ಹೊಸ ಕಾರು ಖರೀದಿಗೆ ಸ್ವಲ್ಪ ಸಮಯ ಕಾಯಿರಿ, ಮೋದಿಯಿಂದ ಬರಲಿದೆ ಬಹುದೊಡ್ಡ ಗಿಫ್ಟ್. ಭಾರತದಲ್ಲಿ ಸಣ್ಣ ಕಾರುಗಳ ಬೇಡಿಕೆ ಸದ್ಯದಲ್ಲೇ ಮತ್ತೊಮ್ಮೆ ಹೆಚ್ಚಾಗುವ ಸಂಭವ ಇದೆ. ಇದಕ್ಕೆ ಕಾರಣ ಕೆಲವೇ ಸಮಯದಲ್ಲಿ ಸಣ್ಣ ಕಾರುಗಳನ್ನು ಖರೀದಿಸುವುದು ಸ್ವಲ್ಪ ಅಗ್ಗವಾಗಲಿಕ್ಕಿದೆ. ಹೊಸ ಜಿಎಸ್ಟಿ ಸುಧಾರಣೆಯಲ್ಲಿ ಸಣ್ಣ ಕಾರುಗಳ ಮೇಲಿನ ತೆರಿಗೆಯನ್ನ ಕಡಿಮೆ ಮಾಡಲು ಮೋದಿ ಸರ್ಕಾರ ಪರಿಗಣಿಸ್ತಾ ಇದೆ. ಇದು ಸಂಭವಿಸಿದಲ್ಲಿ ಕಳೆದ ಕೆಲವು ವರ್ಷಗಳಿಂದ ತುಂಬಾ ದುಬಾರಿಯಾಗ್ತಾ ಇರುವ ಆರಂಭಿಕ ಹಂತದ ಕಾರುಗಳು ಮತ್ತೆ ಅಗ್ಗವಾಗುತ್ತೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಭಾರತೀಯ ಮಾರುಕಟ್ಟೆಯಲ್ಲಿ ಸಣ್ಣ ಕಾರುಗಳ ಬೇಡಿಕೆ ವೇಗವಾಗಿ ಕಡಿಮೆ ಆಗಿದೆ. ಇದು ಮಾರುತಿ ಸುಜುಕಿ, ಹುಂಡೈ ಹಾಗೆ ಟಾಟಾ ಮೋಟಾರ್ಸ್ ಮಾರಾಟದ ಮೇಲೆ ಪರಿಣಾಮ ಬೀರಿದೆ. ವರದಿಗಳ ಪ್ರಕಾರ ಪ್ರಾಸ್ತಾವಿಕ ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಸಣ್ಣ ಕಾರುಗಳು ಶೇಕಡ ಹದಿನೆಂಟರಷ್ಟು ತೆರಿಗೆ ಸ್ಲ್ಯಾಬ್ ಅನ್ನು ಇರಿಸಬಹುದು. ಪ್ರಸ್ತುತ ಅವುಗಳ ಮೇಲೆ ಶೇಕಡ ಇಪ್ಪತ್ತೆಂಟರಷ್ಟು ಜಿಎಸ್ಟಿ ಮತ್ತು ಶೇಕಡ ಒಂದರಷ್ಟು ಸೆಸ್ ವಿಧಿಸಲಾಗುತ್ತೆ. ಇದು ತೆರಿಗೆ ಹೊರೆಯನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ಸಣ್ಣ ಕಾರುಗಳನ್ನ ಇದರಲ್ಲಿ ಸೇರಿಸಲಾಗುತ್ತೆ. ಸಣ್ಣ ಕಾರುಗಳು ಅಂದ್ರೆ ನಾಲ್ಕು ಮೀಟರ್ ಉದ್ದ ಮತ್ತು ತೌಸಂಡ್ ಟೂ ಹಂಡ್ರೆಡ್ ಸಿಸಿಗಿಂತ ಕಡಿಮೆ ಎಂಜಿನ್ ಹೊಂದಿರುವ ವಾಹನಗಳು. ದೊಡ್ಡ ಕಾರುಗಳು ಮತ್ತು ಎಸ್ಯುವಿಗಳ ಮೇಲೆ ಶೇಕಡ ನಲವತ್ತರಷ್ಟು ವಿಶೇಷ ತೆರಿಗೆಯನ್ನು ವಿಧಿಸಲಾಗುತ್ತೆ. ಪ್ರಸ್ತುತ ಅವುಗಳ ಮೇಲೆ ಶೇಕಡ ನಲವತ್ಮೂರರಿಂದ ಐವತ್ತರಷ್ಟು ತೆರಿಗೆಯನ್ನು ವಿಧಿಸಲಾಗುತ್ತೆ. ಇದಕ್ಕೆ ಮೋದಿ ಹೇಳಿದ್ದೇನು? ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಹೀಗೆ ಹೇಳಿದ್ದಾರೆ: ನಾವು ಮುಂದಿನ ಪೀಳಿಗೆಯ ಜಿಎಸ್ಟಿ ಸುಧಾರಣೆಯನ್ನ ತರ್ತಾ ಇದ್ದೇವೆ. ಇದು ದೇಶದಾದ್ಯಂತ ತೆರಿಗೆ ಹೊರೆಯನ್ನ ಕಡಿಮೆ ಮಾಡುತ್ತೆ. ದೀಪಾವಳಿಗೂ ಮುನ್ನ ಇದು ದೇಶದ ವಾಸಿಗಳಿಗೆ ಉಡುಗೊರೆಯಾಗಲಿಕ್ಕಿದೆ. ಇದರಲ್ಲಿ ಎರಡು ಸ್ಲ್ಯಾಬ್ಗಳ ಪ್ರಸ್ತಾಪವಿದೆ. ಸರ್ಕಾರ ಶೇಕಡ ಐದರಿಂದ ಶೇಕಡ ಹದಿನೆಂಟು ದರಗಳನ್ನು ಕಾಯ್ದುಕೊಳ್ಳಲು ಮತ್ತು ಶೇಕಡ ಹನ್ನೆರಡರು ಮತ್ತು ಶೇಕಡ ಇಪ್ಪತ್ತೆಂಟು ತೆರಿಗೆಯನ್ನು ತೆಗೆದುಹಾಕಲು ಪ್ರಸ್ತಾಪ ಇದೆ. ಇದರ ಹೊರತಾಗಿ ಆರರಿಂದ ಏಳು ವಸ್ತುಗಳ ಮೇಲೆ ಶೇಕಡ ನಲವತ್ತರಷ್ಟು ವಿಶೇಷ ದರವನ್ನು ವಿಧಿಸಲು ಸೂಚಿಸಲಾಗಿದೆ. ಪ್ರಸ್ತಾವನೆಯ ಪ್ರಕಾರ ದಿನನಿತ್ಯದ ವಸ್ತುಗಳ ಮೇಲೆ ಶೇಕಡ ಐದರಷ್ಟು ಜಿಎಸ್ಟಿ ಇರುತ್ತೆ. ಮಧ್ಯಮ ವರ್ಗ ಮತ್ತು ಕೈಗಾರಿಕಾ ಸರಕುಗಳ ದುಬಾರಿ ಬಳಕೆಯ ಮೇಲೆ ಶೇಕಡ ಹದಿನೆಂಟರಷ್ಟು ತೆರಿಗೆಯನ್ನು ವಿಧಿಸಲಾಗುತ್ತೆ. ದೊಡ್ಡ ಟಿವಿಗಳು ಮತ್ತು ಡಿಶ್ ವಾಷರ್ನಂತಹ ಬಿಳಿ ಸರಕುಗಳು ಈಗ ಶೇಕಡ ಹದಿನೆಂಟರಷ್ಟು ತೆರಿಗೆ ಸ್ಲ್ಯಾಬ್ಗಳ ಅಡಿಯಲ್ಲಿ ಬರಬಹುದು. ಇದನ್ನ ಶೇಕಡ ಇಪ್ಪತ್ತೆಂಟರಿಂದ ಕಡಿಮೆ ಮಾಡಲಾಗಿದೆ. ಇದು ಬೇಡಿಕೆಯನ್ನ ಇನ್ನಷ್ಟು ಹೆಚ್ಚಿಸಬಹುದು ಅಂತ ಮೋದಿ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.